ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ಅಣ್ಣಾವ್ರು ಅಂತ ಯಾಕೆ ಕರೀತಾರೆ? ಇಂದು ದಿವಂಗತ ಡಾಕ್ಟರ್ ರಾಜ್‌ಕುಮಾರ್ ಅವರ ಜನ್ಮದಿನ. ಏಪ್ರಿಲ್ 24, 1929ರಂದು ತಾಳವಾಡಿ ತಾಲೂಕಿನಲ್ಲಿ ದೊಡ್ಡಗಾಜನೂರಿನಲ್ಲಿ ಸಿಂಗನಲ್ಲೂರು ಪುಟ್ಟಸ್ವಾಮಿ ಮುತ್ತುರಾಜು ಅವರಿಗೆ ಜನಿಸಿದರು. ಮುತ್ತತ್ತಿಯ ದೇಗುಲದ ದೇವರಾದಂತಹ ಮುತ್ತತ್ತಿ ರಾಜನ ಹೆಸರನ್ನ ಇವರಿಗೆ ಇಡಲಾಗಿತ್ತು. ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಪ್ರಕಾರ ಇವರನ್ನ ಅಣ್ಣಾವ್ರು ಅಂತ ಕರೆಯಲು ನಾವು ಹಲವು ಕಾರಣಗಳಿದೆ. ಕೋರಾದಲ್ಲಿ ಗೌತಮ್ ಎಂಬ ಬಳಕೆದಾರರು ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ಅಣ್ಣಾವ್ರು ಅಂತ ಕರೆಯಲು ಕಾರಣವಾದಂತಹ ಹಲವು ಅಂಶಗಳನ್ನ ಪಟ್ಟಿ ಮಾಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಡಾಕ್ಟರ್ ರಾಜ್‌ಕುಮಾರ್ ಅವರಿಗೆ ಅಣ್ಣಾವ್ರು ಎಂಬ ಹೆಸರು ಬರಲು ಕಾರಣವಾದ ಹಲವು ಅಂಶಗಳ ಬಗ್ಗೆ ಚರ್ಚಿಸಲಾಗಿದೆ. ದಿವಂಗತ ಡಾಕ್ಟರ್ ರಾಜ್‌ಕುಮಾರ್ ಅವರಲ್ಲಿದ್ದಂತಹ ಆದರ್ಶಪ್ರಾಯ ಗುಣಗಳೇ ಅವರನ್ನ ಕನ್ನಡಿಗರ ಹಿರಿಯ ಸಹೋದರನ ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಡಾಕ್ಟರ್ ರಾಜ್‌ಕುಮಾರ್ ಉತ್ತಮ ಗಾಯಕ, ನಟ, ಹಾಗೆ ತಮ್ಮ ಸಿನಿಮಾಗಳಲ್ಲಿ ತಾವೇ ಹಾಡ್ತಾ ಇದ್ರು. ಮದ್ಯಪಾನ, ಧೂಮಪಾನ ಮಾಡುವಂತಹ ದೃಶ್ಯಗಳಲ್ಲಿ ಕಾಣಿಸಿಕೊಳ್ತಾ ಇರಲಿಲ್ಲ. ಪರದೆಯ ಮೇಲೆ ಮಾತ್ರವಲ್ಲ, ಪರದೆಯ ಹಿಂದೆಯೂ ಕೂಡ ಅವರು ಮದ್ಯಪಾನವನ್ನ ಮಾಡ್ತಾ ಇರಲಿಲ್ಲ. ಸಿನಿಮಾ ಸಂಭಾಷಣೆಗಳಲ್ಲಿ ಕೆಟ್ಟ ಪದಗಳನ್ನು ಆಡ್ತಾ ಇರಲಿಲ್ಲ. ತಮ್ಮ ಸುಂದರವಾದ ಕನ್ನಡದಿಂದಲೇ ಎದುರಾಳಿಗಳಿಗೆ ಕಠೋರವಾಗಿ ಬುದ್ಧಿವಾದವನ್ನ ಹೇಳ್ತಾ ಇದ್ರು. ತಮ್ಮದೇ ಶೈಲಿಯಲ್ಲಿ ಫೈಟಿಂಗ್ ಮಾಡ್ತಾ ಇದ್ರು. ಯಾರ ಬಗ್ಗೆ ಕೂಡ ನಿಂದನೀಯ ಮತ್ತು ಅಸಭ್ಯ ಪದಗಳನ್ನ ಬಳಸಲಿಲ್ಲ. ಮಹಿಳೆಯರ ಬಗ್ಗೆ ಕೂಡ ಎಂದೂ ಅವರು ಕೆಟ್ಟ ಭಾಷೆಗಳನ್ನ ಬಳಸಲಿಲ್ಲ. ತೆರೆಯ ಮೇಲೆ ಆದರ್ಶಪ್ರಾಯ ವ್ಯಕ್ತಿತ್ವವನ್ನ ಹೊಂದಿದವರು. ನಿಜ ಜೀವನದಲ್ಲೂ ಕೂಡ ಇಂತಹದ್ದೇ ವ್ಯಕ್ತಿತ್ವದಿಂದ ಎಲ್ಲರಿಗೂ ಹಿರಿಯ ಸಹೋದರನಾದರು. ಈಗಿನ ತಲೆಮಾರು ತಪ್ಪದೇ ಡಾಕ್ಟರ್ ರಾಜ್‌ಕುಮಾರ್ ಅವರ ಸಿನಿಮಾಗಳನ್ನ ನೋಡಬೇಕು. ಅವರ ಮಾತಿನ ಶೈಲಿ, ಕನ್ನಡದ ಮೇಲಿನ ಅಭಿಮಾನ, ಬದುಕಿನ ಪಾಠಗಳನ್ನ ಹೇಳುವ ರೀತಿ ಆಪ್ತವಾಗಿದೆ. ಕನ್ನಡದ ಸರಿಯಾದ ಉಚ್ಚಾರಣೆಯನ್ನ ತಿಳಿಯಬಯಸುವವರು ಡಾಕ್ಟರ್ ರಾಜ್‌ಕುಮಾರ್ ಸಿನಿಮಾಗಳನ್ನ ನೋಡಬೇಕು. ಕನ್ನಡ ಮತ್ತು ಕನ್ನಡಿಗರ ಅನಭಿಷಕ್ತ ರಾಯಭಾರಿಯಾಗಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವರನ್ನ ಅಣ್ಣವರು ಅಂತ ಕರೆಯಲು ಕಾರಣವಾಗುವ ಇನ್ನೊಂದು ಅಂಶ ಅಂದ್ರೆ ಅವರ ಸರಳತೆ. ಅಷ್ಟೊಂದು ಹಿಟ್ ಸಿನಿಮಾಗಳನ್ನ ನೀಡಿದ್ರು ಕೂಡ ಡಾಕ್ಟರ್ ರಾಜ್‌ಕುಮಾರ್ ಸರಳತೆಯ ಮೂರ್ತಿ. ಹಮ್ಮು ಬಿಮ್ಮು ಅವರಿಂದ ಮಾರುತ್ತ ದೂರ. ಸದಾ ಬಿಳಿಯಂಗಿ ಮತ್ತು ಬಿಳಿ ಪಂಚೆಯನ್ನ ಧರಿಸ್ತಾ ಇದ್ರು. ತನ್ನ ಅಭಿಮಾನಿಗಳನ್ನ ದೇವರು ಅಂತ ಕರಿತಾ ಇದ್ರು. ಅಭಿಮಾನಿ ದೇವರುಗಳೇ ಅಂತ ಅವರ ಧ್ವನಿಯಲ್ಲಿ ಕೇಳುವ ಖುಷಿಯೇ ಬೇರೆ. ಈ ರೀತಿ ಅಭಿಮಾನಿಗಳನ್ನ ದೇವರು ಅಂತ ಕರೆದ ಏಕೈಕ ನಟ ಅವರೆಂದ್ರೆ ಡಾಕ್ಟರ್ ರಾಜ್‌ಕುಮಾರ್ ಅವರಂತಾನೆ ಹೇಳಬಹುದು. ಕನ್ನಡ ನಾಡಿನ ದೊಡ್ಡ ಸ್ಟಾರ್ ಆಗಿದ್ರು ಯಾವುದೇ ಜಾಹೀರಾತುಗಳಲ್ಲಿ ನಟಿಸಿ ದುಡ್ಡು ಮಾಡಲಿಲ್ಲ. ನಂದಿನಿ ಹಾಲಿನ ಜಾಹೀರಾತಿನಲ್ಲಿ ಉಚಿತವಾಗಿ ನಟಿಸಿದ್ದಾರೆ. ಮರಣದ ನಂತರ ನೇತ್ರದಾನ ಮಾಡಿದ್ದಾರೆ. ರಾಜಕೀಯಕ್ಕೆ ಪ್ರವೇಶ ಮಾಡಲಿಲ್ಲ. ಮಕ್ಕಳಲ್ಲಿಯೂ ಕೂಡ ರಾಜಕೀಯ ಪ್ರವೇಶಿಸದಂತೆ ಮನವಿ ಮಾಡಿಕೊಂಡಿದ್ರು. ಹೀಗೆ ಇಂತಹ ನೂರಾರು ಗುಣಗಳಿಂದ, ಆದರ್ಶವಾದ ಜೀವನದಿಂದ ಎಲ್ಲರಿಗೂ ಕೂಡ ದಿವಂಗತ ಡಾಕ್ಟರ್ ರಾಜ್‌ಕುಮಾರ್ ಅಣ್ಣವರೇ ಆಗಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.